ಹಾಯ್ ಫ್ರೆಂಡ್ಸ್, ಇವತ್ತು ಡೋರ್ ಡಿಸೈನ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಹುಲ್ಲನಿಂದ ಹುಲ್ಲನ್ನು ಯೂಸ್ ಮಾಡಿ ಯಾವ ಥರ ಮಾಡೋದು ಅಂತ. ನಮ್ಮ ಚಾನಲ್ ಇಷ್ಟ ಆದರೆ ಲೈಕ್ ಮಾಡಿ. ನಾನು ಬನ್ನಿ ತೋರಿಸ್ತೀನಿ ಹೇಗೆ ಮಾಡೋದು ಅಂತ. ಫಸ್ಟಿಗೆ ಫಸ್ಟಿಗೆ ಈ ಥರ ಮೂರು ಲೆಂತನ್ನು ತೊಗೊಬಿಟ್ಟು, ಮೂರು ಕಲರ್ ತೊಗೊಬಿಟ್ಟು ಈ ಥರ ಇದು ಮಾಡ್ಕೋಬೇಕು, ಜಡೆ ಥರ ಮಾಡ್ಕೋಬೇಕು. ನೋಡಿ, ಈ ಥರ ಮಾಡ್ಕೊಂಡ್ರೆ ಚೆನ್ನಾಗಿ ಬರುತ್ತೆ, ಕುತ್ ನೀಟಾಗಿ ಕುತ್ಕೊಳ್ಳುತ್ತೆ. ಬರೀ ಹುಲ್ಲನ್ನು ಯೂಸ್ ಮಾಡಿ ಮಾಡ್ಕೋಬೋದು ನೀವು ಕೂಡ. ನೀವು ಟ್ರೈ ಮಾಡಿ ಆದಷ್ಟು. ನೋಡಿ, ಚೆನ್ನಾಗಿ ಬಂದಿದೆ ಅಲ್ಲ? ಈ ಥರ ಮಾಡ್ಕೊಂಡು ನೋಡಿ, ಈ ಥರ ರೆಡಿ ಮಾಡ್ಕೊಂಡಿದ್ದೀನಿ. ರೆಡಿ ಮಾಡ್ಕೊಂಡು ನೆಕ್ಸ್ಟು ಒಂದೇ ಥರ ಯಾವ ಥರ ಫ್ಲವರ್ ಥರ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಸ್ವಲ್ಪ ದಪ್ಪ ಲೇಯರ್ ಹಾಕೊಳ್ಳಿ ನೀವು, ದಪ್ಪ ಇದ್ದರೆ ಚೆನ್ನಾಗಿ ಕಾಣುತ್ತೆ ಅಂತ. ಫ್ಲವರ್ ಫ್ಲವರ್ ಥರ ಕಾಣುತ್ತೆ ಫುಲ್ಲು. ನೋಡಿ, ಸೆಂಟ್ರಲ್ಲಿ ಈ ಥರ ಕಟ್ಕೊಂಡು ಮತ್ತೆ ಕಟ್ ಮಾಡ್ಕೋಬೇಕು. ನೀಟಾಗಿ ಕಟ್ ಕಟ್ ಮಾಡ್ಕೊಳ್ಳಿ. ಫುಲ್ ಸ್ವಲ್ಪ ಜಾಸ್ತಿ ಉದ್ದಾನ ಬಿಡಬೇಡಿ, ಚೆನ್ನಾಗಿ ಕಾಣಲ್ಲ. ನೀಟಾಗಿ ಕಟ್ ಮಾಡ್ಕೊತಾ ಇದ್ದೀನಿ ನೋಡಿ ನಾನು. ಇದೇ ಥರ ಮೂರು ನಾಲ್ಕು ಕಲರು ಯೂಸ್ ಮಾಡಿದ್ದೀನಿ ನಾನು. ಒಂದು ನಾಲ್ಕೈದು ಕಲರು ಹಾಕೊಂಡು ಯೂಸ್ ಮಾಡಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಈ ಥರ ರೆಡಿ ಮಾಡ್ಕೊಂಡು ಹೇಗೆ ಮಾಡೋದು ಅಂತ ನೋಡಿ. ಇವಾಗ ಅದನ್ನು ಮಾಡ್ಕೊಂಡಿರೋದನ್ನ, ಲೆಂತ್ ಆಗಿರೋದನ್ನ ನೋಡಿ, ಈ ಥರ ಪೋಣಿಸ್ಕೋಬೇಕು. ಪೋಣಿಸ್ಕೊಂಡು ನಾನು ಮೂರು ಮೂರು ಹಾಕೊಂಡಿದ್ದೀನಿ. ಒಂದಕ್ಕೆ ಒಂದೊಂದೇ ಕಲರ್ ಯೂಸ್ ಮಾಡಿದ್ದೀನಿ ನಾನು, ಒಂದೇ ಥರ ಬರಲಿ ಅಂತ. ನಿಮಗೂ ಬೇರೆ ಬೇರೆ ಕಲರ್ ಸೆಂಟರ್ ಬೇರೆ ಬೇರೆ ಕಲರ್ ಹಾಕೋಬೇಕು ಅಂದರೆ ನೀವು ಹಾಕೊಳ್ಳಿ. ನಾನು ಒಂದೇ ಥರ ಯೂಸ್ ಮಾಡಿದ್ದೀನಿ. ನೆಕ್ಸ್ಟ್ ಇನ್ನೂ ಇನ್ನೂ ಟ್ರೈ ಮಾಡಿದರೆ ಅದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ ತೋರಿಸ್ತೀನಿ. ನಾನು ಈ ಥರ ಒಂದೊಂದೇ ಕಟ್ಕೊಂಡು ನೋಡಿ, ಫುಲ್ ಆಗಿದೆ. ಫುಲ್ ಆದಮೇಲೆ ನೆಕ್ಸ್ಟ್ ಇವಾಗ ಸ್ಟೋನಿಂದ ಸೆಂಟ್ರಲ್ಲಿ ಫ್ಲವರ್ ಹಾಕೊತಾ ಇದ್ದೀನಿ, ಫ್ಲವರ್ ಅಂಟಿಸ್ಕೊತಾ ಇದ್ದೀನಿ ನೋಡಿ. ಬೀಡ್ಸ್ ಯೂಸ್ ಮಾಡಿ ಸೆಂಟ್ರಲ್ಲಿ ಫ್ಲವರ್ ಹಾಕೊತಾ ಇದ್ದೀನಿ. ಸೆಂಟ್ರಲ್ಲಿ ಚೆನ್ನಾಗಿರುತ್ತೆ ಅಂತ, ಲುಕ್ ಚೆನ್ನಾಗಿ ಕಾಣುತ್ತೆ. ಮತ್ತು ಬಟ್ ಸಿಂಪಲ್ ಆಗಿದೆ ಮನೆ ಮುಂದೆ ಹಾಕೋಕ್ಕೆ ಅಂತಲೇ. ನೀವು ಈ ಥರ ದೇವ್ರ ಮನೆ ದೇವ್ರ ಮನೆ ಹತ್ರ ಮತ್ತು ಬಾಗ್ಲ ಹತ್ರ ಹಾಕಿದ್ರೆ ನೀವು ಇದನ್ನು ಟ್ರೈ ಮಾಡಿ. ಇದರಲ್ಲಿ ಬೇರೆ ಬೇರೆ ಥರ ಮಾಡ್ಬೋದು. ನಾನು ನಾರ್ಮಲಾಗಿ ಟ್ರೈ ಮಾಡಿದ್ದೀನಿ, ಸಿಂಪಲ್ ಆಗಿರಲಿ ಅಂತ ಎಲ್ಲ ಕಲರ್ಸ್ ಹಾಕೊಂಡು ನೋಡಿ, ಈ ಥರ ರೆಡಿ ಮಾಡ್ಕೊಂಡಿದ್ದೀನಿ. ರೆಡಿ ಆದಮೇಲೆ ನೋಡಿ, ಒಂದೊಂದೇ ಒಂದೊಂದೇ ರೆಡಿ ಮಾಡ್ಕೊತಾ ಇದ್ದೀನಿ ನಾನು. ಬೀಡ್ಸ್ ಹಾಕೊಂಡು ರೆಡಿ ಆದಮೇಲೆ ನೋಡಿ, ರೆಡಿ ಮಾಡ್ಕೊತಾ ಇದ್ದೀನಿ ನಾನು. ಒಂದೊಂದೇ ಒಂದೊಂದೇ ಫ್ಲವರ್ ಹಾಕೊಂಡು ಬೀಡ್ಸ್ ಯೂಸ್ ಮಾಡಿ ಒಂದೊಂದೇ ಒಂದೊಂದೇ ಕಲರ್ ಯೂಸ್ ಮಾಡ್ಕೊತಾ ಇದ್ದೀನಿ. ನೀವು ಕೂಡ ಇದೇ ಥರ ಮಾಡ್ಕೋಬೇಕು ಅಂದರೆ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಮತ್ತು ನೀವು ಡೋರಲ್ಲಿ ಇದೇ ಥರ ಯೂಸ್ ಮಾಡ್ಕೊಂಡು ಮಾಡ್ಕೋಬೋದು, ಏನು ತೊಂದರೆ ಇಲ್ಲ, ಆರಾಮ್ಸೆ ಮಾಡ್ಬೋದು. ಸಿಂಪಲ್ ಆಗಿದೆ, ನಾವು ಬೇರೆ ಹತ್ರ ಕಲಿಯಂಥದ್ದು ಏನಿರಲ್ಲ, ನಾವೇ ಓನಾಗಿ ಮಾಡ್ಕೊಂಡು ಕಲ್ಕೋಬೋದು. ನೋಡಿ ಇವಾಗ ನೋಡಿ, ಸಿಂಪಲಾಗಿ ರೆಡಿ ಮಾಡ್ಕೋಬೋದು. ನೀವು ಕೂಡ ಇದೇ ಥರ ಟ್ರೈ ಮಾಡಿ. ಯಾಕಂದರೆ ಮನೆಯಲ್ಲಿ ಯಾರು ಏನು ಯೂಸ್ ಮಾಡ್ದೇ ಈ ಥರ ನಾರ್ಮಲಾಗಿ ಮಾಡ್ಕೊಳೋದು ನಾವು ಕಲ್ಕೋಬೇಕು. ಮನೇಲಿ ಕೂತು ಕೂತು ಬೇಜಾರಾದವ್ರಿಗೆ ಈ ಥರ ಇಷ್ಟ ಆದರೆ ಲೈಕ್ ಮಾಡಿ. ನೋಡಿ, ಈ ಥರ ನೀವು ಟ್ರೈ ಮಾಡ್ತಾ ಇರಿ. ಮನೇಲಿ ಇದ್ದವ್ರಿಗೆ ಬೇಜಾರಾದರೆ ಈ ಥರ ಟ್ರೈ ಮಾಡ್ತಾ. ನಾವು ಹೊಸದಾಗಿ ಏನಾದರೂ ಕಲಿಬೇಕು ಅನ್ನೋರು ವಿಡಿಯೋ ನೋಡಿ. ಮತ್ತು ನೋಡಿ, ರೆಡಿ ಆಗಿದೆ. ಇಷ್ಟ ಆದರೆ ಲೈಕ್ ಮಾಡಿ. Thank you. ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಕಮೆಂಟ್ ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ.